ವ್ಯಾಲಿಡ್ ರೀಸನ್ ಹೇಳ್ಬೋದಾ ಯಾಕೆ ಮಹಾಗಠಬಂಧನ್ ಬಿಹಾರದಲ್ಲಿ ಜನ ಈ ಸರಿ ಆಯ್ಕೆ ಮಾಡ್ಕೊಳ್ತಾರೆ, nitish kumar ಅವರ ಚಾರ್ಮನ್ನ ಮರೆತು NDA ಅನ್ನುವಂತ ಅಲಯನ್ಸ್ ಅನ್ನ ಮರೆತು ಅಂತ? ಒಂದ್ ಮೂರು ವ್ಯಾಲಿಡ್ ರೀಸನ್.
ಎರಡು ವಿಚಾರ ಬಹಳ ಸೂಕ್ಷ್ಮವಾಗಿ ನಾನು ವಿಚಾರವನ್ನ ಒಂದು ನ್ಯಾಷನಲ್ ಟೆಲಿವಿಷನ್ ಅಲ್ಲಿ ಮತ್ತು ಒಂದು ಸ್ಟೇಟ್ ಟೆಲಿವಿಷನ್ ಅಲ್ಲಿ ನಾನು ಮಾತಾಡ್ತಿದ್ದೀನಿ. ನಾವು ವೋಟ್ ಚೋರಿ ಅನ್ನುವಂತ ಕ್ಯಾಂಪೇನ್ ಅನ್ನ ಲಾಂಚ್ ಮಾಡಿದ್ವಿ. ನಾವು ದೇಶದಲ್ಲಿ ನಡೀತಾ ಇರುವಂತಹ ಅಭದ್ರತೆಯ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ಎಲ್ಲದರ ಬಗ್ಗೆಯೂ ಕೂಡ ವಿಚಾರವನ್ನ ಮಾತಾಡಿದ್ವಿ. ಆದರೆ ಬಿಹಾರ ಚುನಾವಣೆಯ ಕ್ಯಾಂಪೇನ್ ನಲ್ಲಿ ನಮ್ಮ ಸ್ಟ್ಯಾಂಡ್ ಬಹಳ ಕ್ಲಿಯರ್ ಆಗಿತ್ತು. ಬಿಹಾರದ ಜನತೆಗೆ ಏನ್ ಕೊಡ್ತೀವಿ, ಯುವಕರಿಗೆ ಏನ್ ಕೊಡ್ತೀವಿ, ಅಲ್ಲಿ ಬೇಕಾಗಿರುವಂತದ್ದು ಕೆಲಸ. ಇವತ್ತಿನ ದಿನ ನಿರುದ್ಯೋಗದಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ ಜನ. nitish kumar ಅವರು ಆ ಕಡೆ ಆದ್ರೂ ಇರ್ಲಿ, nitish kumar ಅವರು ಈ ಕಡೆ ಆದ್ರೂ ಇರ್ಲಿ, nitish kumar ಅವರು ಎಲ್ಲ ಬೇಕಾದ್ರೂ ಸರ್ಕಾರವನ್ನ ನಡೆಸಲಿ. ಆದ್ರೆ ಕೊನೆಗೆ nitish kumar ನೋಡ್ಕೊಂಡಿದ್ದಂತದ್ದು ಒಂದೇ, ತಾನು ಅಧಿಕಾರದಲ್ಲಿ ಇರೋದಕ್ಕೆ ಸಾಧ್ಯ ಆಗೋದಕ್ಕೆ ಬಿಹಾರವನ್ನ ನಾನು ಹೇಗೆ ಬಳಸ್ಕೋಬೇಕು ಅನ್ನುವಂಥದ್ದನ್ನ nitish kumar ನೋಡಿದ್ರೆ ಹೊರತು ಬಿಹಾರದ ಜನತೆಗೆ ನಾವು ಏನ್ ಕೊಡ್ಬೇಕು ಅನ್ನೋದನ್ನ ನೋಡೋದಕ್ಕೆ ಸಾಧ್ಯ ಆಗ್ಲಿಲ್ಲ.
ನೀವು ನಿರುದ್ಯೋಗಕ್ಕೆ ಪರ್ಯಾಯವಾಗಿ ಅನೌನ್ಸ್ ಮಾಡಿರುವಂತ ಭರವಸೆ ಇದೆಯಲ್ಲ, ಅದನ್ನು ಜನರು ನಂಬ್ತಾರೆ ಅಂತ ಅನ್ಸುತ್ತಾ?
ಅಲ್ಲ ಅಲ್ಲ ಅಲ್ಲ, 100% ಅಲ್ಲ ಅಲ್ಲ, ನಂಬಿರೋದಕ್ಕೆ 10% ವೋಟ್ ಶಿಫ್ಟ್ ಆಗಿರೋದು ಇವತ್ತಿನ ದಿನ.
ಲಾಜಿಕ್ ಇದೆಯಾ ಅದರಲ್ಲಿ?
I bet 9 ಅಲ್ಲ ಅಲ್ಲ 923 923.
ಇಲ್ಲ, ಯೂತ್ ಅಲ್ಲಲ್ಲ, ನೀವು ಯುವ ಮತದಾರರ ಬಗ್ಗೆ ಹೇಳ್ತಿದ್ದೀರಿ.
ನಾನು ಇಲ್ಲಿ ಕೂತ್ಕೊಂಡು ನಾನು ಬೆಟ್ ಮಾಡ್ತಾ ಇದ್ದೀನಿ. ಮೊನ್ನೆ ಏನೋ ಬೈ ಎಲೆಕ್ಷನ್ ನಡೀತು. ಬೈ ಎಲೆಕ್ಷನ್ ನಡಿಬೇಕಾದ್ರೆ ನಾನು ಹೋಗೋ ಮುಂಚೆ, ಎಕ್ಸಿಟ್ ಆಗೋ ಮುಂಚೆ ನಾನು ಹೇಳ್ಬಿಟ್ಟದೆ, 3ಕ್ಕೆ 3 ನಾವು ಗೆಲ್ತೀವಿ ನೋಡಿ ಅಂತ. ಅಂಡ್ ಇವತ್ತು ನಾನು ಹೇಳ್ತಾ ಇದ್ದೀನಿ, ಆ ಏನ್ 10% ವೋಟ್ ಶಿಫ್ಟ್ ಆಗಿದೆ, that 10% vote shift has been because of Mahagathbandhan, that has come to Mahagathbandhan.
ಸರಿ ರಾಘವ್ ಅವರೇ, but
ಒಂದನೇ ವಿಚಾರ.
ಓಕೆ,
ಅಂಡ್ ಎರಡು, ಜನ ನಂಬಿದ್ದಾರೆ, ಯುವಕರು ನಂಬಿದ್ದಾರೆ. ಯಾಕೆ ಅಂತಂದ್ರೆ ನಾವು ಕೊಟ್ಟಿರುವಂತಹ ಎಲ್ಲಾ ಆಶ್ವಾಸನೆಗಳು ಕೂಡ ಬಹಳ ಪ್ರಾಮಾಣಿಕವಾಗಿರುವಂತದ್ದು. ಬಿಹಾರದಲ್ಲಿ ಹಾರಿಕೆ ಉತ್ತರಗಳನ್ನು ಅಲ್ಲ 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 ಹಾರಿಕೆ ಇಲ್ಲ ಇಲ್ಲ ಸಾಕಷ್ಟು
ಸರ್ಕಾರಿ ಉದ್ಯೋಗದ ಹೆಂಗೆ ಪ್ರಾಮಾಣಿಕವಾಗಿದೆ? ಅಲ್ಲ, ಸರ್ಕಾರಿ ಉದ್ಯೋಗ ಹೇಗೆ?
ಅಲ್ಲ, ನಾವು ಅದನ್ನ ಕಾಂಗ್ರೆಸ್ ಮಾತ್ರ ಪ್ರಶ್ನೆ ಕೇಳೋಂಗಿಲ್ಲ, NDA ಅವರು ಕೂಡ ಹಂಗೆ ಭರವಸೆ ಕೊಟ್ಟಿದ್ದಾರೆ.
ಸಾಕಷ್ಟು
ಬಟ್ ನನಗೆ
ಕರೆಕ್ಟ್, ಈಗ ಅವರಿದ್ದಾರೆ, ಅವ್ರನ್ನ ಕೇಳೋಣ.
ಅಲ್ಲ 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 ನಾನಿದ್ದೀನಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಸಾಕಷ್ಟು ಅದಕ್ಕೆ ಮಾರ್ಗಗಳಿದೆ, ಸಾಕಷ್ಟು ಅದಕ್ಕೆ ದಾರಿಗಳಿದೆ. ನೀವು FDIಗಳನ್ನ ತಗೊಂಡ್ಬರ್ಬೋದು, ನೀವು PSUಗಳನ್ನ ಅಲ್ಲಿ ಎಸ್ಟಾಬ್ಲಿಷ್ ಮಾಡಬಹುದು. ಸೊ ಏನೋ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮೂಲಕ ನೀವು ಸಾಕಷ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡಬಹುದು. ಹೇಗೆ ನೀವು ಸೃಷ್ಟಿ ಮಾಡ್ತೀವಿ ಅನ್ನೋದಕ್ಕೆ ಮಾನದಂಡ ನಮ್ಮ ಹತ್ರ ಇದೆ. ನಮ್ಮನ್ನ ಗೆಲ್ಸ್ಕೊಡ್ಲಿ ಸಾಕು, ಬಿಹಾರವನ್ನ ಮತ್ತೆ ಪ್ರಜ್ವಲಗೊಳಿಸುವಂತಹ, ಉಜ್ವಲಗೊಳಿಸುವಂತಹ ಕೆಲಸವನ್ನ ನಾವು ಮಹಾಗಠಬಂಧನ್ ಕಡೆಯಿಂದ ಮಾಡ್ತೀವಿ. ಆದ್ರೆ the most ಏನು ಡಿಸಾಸ್ಟ್ರಸ್ ಫ್ಯಾಕ್ಟರ್ ಏನು ಅಂತಂದ್ರೆ, ಇವತ್ತಿನ ದಿನ ಬಿಹಾರದಲ್ಲಿ ಇಷ್ಟು ವರ್ಷಗಳ ಕಾಲ ಇಷ್ಟು ಸುದೀರ್ಘವಾಗಿ ಆಡಳಿತವನ್ನ ಕೊಟ್ಟಿರುವಂತಹ nitish kumar ಅಲ್ಲಿರುವಂತಹ ಜ್ವಲಂತ ಸಮಸ್ಯೆ ಅಂಡ್ ಮೂಲಭೂತ ಸಮಸ್ಯೆ ಇವತ್ತಿನ ದಿನ ನಿಮಗೆ 60% ನಾನು ಆ ವರ್ಗದ ಜನರಲ್ಲಿ ನಾನು ಹೇಳ್ತಾ ಇದ್ದೀನಿ, ನಾನು ಅಪರ್ ಕಾಸ್ಟ್ ಅಲ್ಲಿ ಅಥವಾ ಮೇಲ್ವರ್ಗದ ಜನರ ಬಗ್ಗೆ ನಾನು ಮಾತಾಡ್ತಿಲ್ಲ. ಆ ವರ್ಗದ ಜನರಲ್ಲಿ 60% ಮೈಗ್ರೆಂಟ್ಸ್ ಇದ್ದಾರೆ ಇವತ್ತಿನ ದಿನ ಅಂತಂದ್ರೆ, ಇಲ್ಲಿ ಬಂದು ಪಾನಿಪುರಿ ಮಾಡ್ತಾರೆ, ಇಲ್ಲಿ ಬಂದು ಟೇಲಗಳನ್ನ ಹಾಕತ್ತಾರೆ, ಇಲ್ಲಿ ಬಂದು ಗೋಲ್ಗಪ್ಪ ಮಾರ್ತಾರೆ. ಇಲ್ಲ ಅಂತಂದ್ರೆ ನೀವು ದೆಹಲಿಯಲ್ಲಿ ನಾನು ವಾಸವಾಗಿದ್ದೀನಿ, ನಾನು ನೋಡಿದ್ದೀನಿ, ನಿಮಗಲ್ಲಿ ನಿಮ್ಮ ಮನೆ ಕೆಲಸಕ್ಕೆ ಸಿಗುವಂತಹ ಎಲ್ಲಾ ನೌಕರರು ಕೂಡ ನಿಮಗೆ ಬಿಹಾರದಿಂದ ಯುಪಿಯಿಂದ ವಲಸೆ ಬಂದಿರೋರೇ ಹೊರತು ಅವರು 3-3 ತಿಂಗಳು, 4-4 ತಿಂಗಳು, ವರ್ಷಾನ್ಗಟ್ಲೆ ಮನೆಗಳಿಗೆ ಹೋಗಿರೋದಿಲ್ಲ, ವರ್ಷಾನ್ಗಟ್ಲೆ ಅವರ ಪರಿವಾರನ ನೋಡಿರೋದಿಲ್ಲ, ತಂದೆ ತಾಯಿಗಳನ್ನ ನೋಡಿರೋದಿಲ್ಲ, ಹೆಂಡತಿ ಗಂಡನ ಮುಖ ನೋಡಿರೋದಿಲ್ಲ, ಗಂಡ ಹೆಂಡತಿ ಮುಖ ನೋಡಿರೋದಿಲ್ಲ. Sometimes thanks to smart phones ಇವತ್ತಿನ ದಿನ ವಿಡಿಯೋ ಕಾಲ್ಗಳ ಮೂಲಕ ಅವ್ರು ಟಚ್ ಅಲ್ಲಿ ಇದ್ದಾರೆ ಹೊರತು, ಇಲ್ಲ ಅಂತಂದ್ರೆ ಈ ಛಟ್ ಪೂಜಾ ಅಂತ ನಾನು ಏನ್ ಹೇಳಿದ್ನಲ್ಲ, ಇದಕ್ಕೋಸ್ಕರ ವಾರ್ಷಿಕವಾಗಿ ಒಂದ್ಸತಿ ಹೋಗೋದೊಂದು ಬಿಟ್ರೆ, ಇಲ್ಲ ಅಂತಂದ್ರೆ ಹೋಗೋದಿಕ್ ಸಾಧ್ಯನೇ ಆಗ್ತಿರ್ಲಿಲ್ಲ.
ಇಲ್ಲ, ಬಟ್ ನನಗಿರೋ ರಾಘವ್ ಅವರೇ ನೋಡಿ, ಈ ಯೂತ್ ವೋಟ್ ಬಗ್ಗೆ
ಇಂಥ ಪರಿಸ್ಥಿತಿಯನ್ನ, ಬಿಹಾರವನ್ನ ಇಂಥ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗಿರುವಂತಹ ಎಲ್ಲಾ ಕ್ರೆಡಿಟ್ ಇವತ್ತಿನ ದಿನ ಸಲ್ಲುವಂತದ್ದು Nitish ಕುಮಾರಿಗೆ.
ಸರಿ, let's
So I think there is ಇವತ್ತಿನ ದಿನ ಬದಲಾವಣೆ
see, but youth voters
ಇಲ್ಲ, ಅದಕ್ಕಿಂತ ಮುಂಚೆ ತಳಹದಿ
ಬೇಕಾಗಿದೆ ಅಂಡ್ ಆ
ನಾವು ಯೂತ್ ವೋಟರ್ಸ್
ಲಾಲೂ ಪ್ರಸಾದ್ ಯಾದವ್ ಅವರು ಇದ್ದದ್ದಲ್ಲಿ.
ಬದಲಾವಣೆಯನ್ನ ಜನ ಕೊಡ್ತಾರೆ ಅನ್ನುವಂಥದ್ದು.
ಆಯ್ತು, ಯೂತ್ ವೋಟರ್ಸ್ ನ ನಾವು ಇನ್ ಜನರಲ್ ಆಗಿ ನೋಡಬಹುದಾ ಅಂತ ಹೇಳಿ, ಯಾಕಂದ್ರೆ ಯೂತ್ ಅಂತ ಬಂದಾಗ ಅದರಲ್ಲಿ ಫಿಮೇಲ್ ಪೋರ್ಷನ್ ಕೂಡ ಇದೆ ರಾಘವ್ ಅವರೇ, 33% ರಿಸರ್ವೇಶನ್, ಹಾಗೆ ಸ್ಕೂಲು ಕಾಲೇಜ್ ಮಕ್ಕಳಿಗೆ ಸೈಕಲ್ ಕೊಟ್ಟಿರೋದು, ಹಾಗೆ ಸಾಮಾಜಿಕವಾಗಿ ಮಾಡೋಕೆ ಹೊರಟಿರುವ ಕೆಲವೊಂದು ಪರಿವರ್ತನೆಗಳು, ಫಾರ್ ಎಕ್ಸಾಂಪಲ್ ಆಲ್ಕೋಹಾಲ್ ಬ್ಯಾನ್, ಈ ರೀತಿಯ ವಿಚಾರಗಳು. ಇದು ಮಹಿಳಾ ಯುವ ಮತದಾರರು, ಪುರುಷ ಯುವ ಮತದಾರರು, ಹಿಂಗ್ ಪ್ರತ್ಯೇಕವಾಗಿ ವೋಟಿಂಗ್ ಪ್ಯಾಟರ್ನ್ ಕೂಡ ಆಗಿದೆಯಾ ಅಂತ ಹೇಳಿ.
ಅಲ್ಲ, ಅಲ್ಲಿ ಬದುಕಕ್ಕೆ
ನೋಡ್ಬೋದು.
ರಾಘವ್ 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 Raghav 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 ಅವರು ಉತ್ತರ ಕೊಡಿ, ರಾಘವ್ ಅವರು ಉತ್ತರ ಕೊಡ್ಲಿ.
ಸಮಸ್ಯೆ ಆಗಿದೆ. 33% reservation is not a matter at all. ಅಲ್ಲ, ಅದನ್ ಬಿಟ್ಟು ಬೇರೆ ಮಾತಾಡೋಣ, ಅದನ್ನ ಹೇಳಿದ್ ನಾನು.
ಅವರು ಆನ್ ಗ್ರೌಂಡ್ ಅವರು ನೋಡಿದ್ದಾರೆ,
ನೋಡಿ, ಅದು ಯಾಕೆ ಮಹಿಳಾ ವೋಟರ್ಸ್ ಇಂಪಾರ್ಟೆಂಟ್ ಆಗ್ತಾರೆ ಅಂತ ಹೇಳೋದಕ್ಕೆ ನೋಡಿ,
ಎಸ್ಪೆಷಲಿ ಯೂತ್.
30 ನೋಡಿ, ಪಂಚಾಯತ್ ಅಲ್ಲಿ 50% ರಿಸರ್ವೇಶನ್ ತಂದಿರೋದು nitish kumar. ಪಂಚಾಯತ್ನಲ್ಲಿ 50% ರಿಸರ್ವೇಶನ್ ಇದೆ ಮಹಿಳೆಯರಿಗೆ, ಆಯ್ತಾ? ಸರ್ಕಾರಿ ಉದ್ಯೋಗದಲ್ಲಿ 34% ರಿಸರ್ವೇಶನ್ ಇದೆ. ನಾನೊಂದು ಪೊಲೀಸ್ ಕಾನ್ಸ್ಟೇಬಲ್, ಲೇಡೀಸ್ ಕಾನ್ಸ್ಟೇಬಲ್ ಜೊತೆ ಮಾತಾಡ್ತಾ ಇದ್ದೆ. ಆಕೆ ಹೇಳಿದ್ದು, ನೋಡಿ ಸರ್, nitish kumar ಅವರು ಅಷ್ಟು ರಿಸರ್ವೇಶನ್ ಕೊಟ್ಟಿರೋ ಕಾರಣದಿಂದಾಗಿ ನಾನು ಇವತ್ತು ಪೊಲೀಸ್ ಕಾನ್ಸ್ಟೇಬಲ್ ಆಗ್ಲಿಕ್ಕಾಯ್ತು, ಇಲ್ಲಾಂದ್ರೆ ಈ ರಾಜ್ಯದಲ್ಲಿ ನನಗೆ ಸಾಧ್ಯವೇ ಇರ್ತಿರ್ಲಿಲ್ಲ ಅಂತ. ಸೊ ಅದೇ ರೀತಿಯ ಭಾವನೆ ಬೇರೆ ಅವರಿಂದ ಇನ್ಫ್ಲುಯೆನ್ಸ್ ಆಗಿರುವಂತಹ ಒಂದಿಷ್ಟು ಮತವರ್ಗ ಅಥವಾ ಅವರ ಕುಟುಂಬ, ಸೊ ಅದೇ ರೀತಿಯಾಗಿ ಬೇರೆ ನೌಕರಿ ಪಡ್ಕೊಂಡ ಮಹಿಳೆಯರು ಇರ್ತಾರಲ್ಲ, ಅವ್ರ ಇನ್ಫ್ಲುಯೆನ್ಸ್ ಹಾಗೆ ಆಗಿರ್ತಾರೆ. ಆದ್ರೂ ಕೂಡ ಒಂದಿಷ್ಟು ಯುವಕರು, ಎಸ್ಪೆಷಲಿ ನೀವು ಪುರುಷ ಮತದಾರರು ಅಂತ ಹೇಳ್ತಿದ್ರೆ, ಅವರು ಸ್ವಲ್ಪ ಒಂದು ಹೊಸ ಮುಖವನ್ನ ನೋಡ್ಲಿಕ್ಕೆ ಬಯಸ್ತಾ ಇದ್ದಾರೆ. nitish kumar ಅವರ ಬಗ್ಗೆ ಸದಭಿಪ್ರಾಯವನ್ನು ಹೊಂದಿಕೊಂಡೆ ತೇಜಸ್ವಿ ಯಾದವ್ ಕೂಡ ಒಂದು ಅವಕಾಶ ಕೊಡಬೇಕು ಅಂತ ಹೇಳಿ ನನಗೆ ಅನ್ಸಿ ತೇಜಸ್ವಿ ಯಾದವ್ಗಿಂತ ಹೆಚ್ಚು ಶಿಕ್ಷಿತ ಮತದಾರರು ಪ್ರಶಾಂತ್ ಕಿಶೋರ್ ಅನ್ನ ಒಂದು ಪಾಸಿಟಿವ್ ಫೇಸ್ ಆಗಿ ನೋಡಿದ್ದಾರೆ. ಪ್ರಶಾಂತ್ ಕಿಶೋರ್ ಅವರ ಮಾತುಗಳು ಮತ್ತೆ ಒಬ್ಬ ವಿದ್ಯಾವಂತ ವ್ಯಕ್ತಿ ಬಿಹಾರಕ್ಕೆ ಬಂದಿದ್ದಾನೆ ಅನ್ನೋ ಒಂದು ಭಾವನೆ ಅವರಲ್ಲಿದೆ. ಅವರು ಅವ್ರ ಎಜುಕೇಶನ್ ಅನ್ನು ಕಂಪೇರ್ ಮಾಡ್ತಾರೆ. ಈತ ಓದಿ ತೇಜಸ್ವಿ ಯಾದವ್ ಪೊಲಿಟಿಕಲ್ ಮೆಚುರಿಟಿ ತೋರಿಸ್ತಾ ಇದ್ದಾರೆ, ಆದ್ರೆ 9ನೇ ಕ್ಲಾಸ್ ಓದಿದ್ರು. ಪ್ರಶಾಂತ್ ಕಿಶೋರ್ ಓದಿರೋದು ಏನು, ಅವರ ವಿದ್ಯಾರ್ಹತೆಗಳು, ಅವರಿರುವಂತ ಒಂದು ಚರಿಷ್ಮಾ, ಅವರಿಗಿರುವಂತ ನಾಲೆಜ್, ಬಿಹಾರವನ್ನು ಅವರು ಅರ್ಥ ಮಾಡಿಕೊಂಡಿರುವಂತ ಬಗ್ಗೆ. ಸೊ ಹಾಗೆ ನೋಡಿದಾಗ ಪುರುಷ ಮತವರ್ಗ ಎಸ್ಪೆಷಲಿ ಯೂತ್ಸ್ ಪ್ರಶಾಂತ್ ಕಿಶೋರ್ ಜೊತೆಗೆ ಇದ್ದಾರೆ.
ಆದ್ರೆ ಅನಿಸಿಕೆ ಮತಗಳಾಗಿ ಪರಿವರ್ತನೆ ಆಗೋದಿಲ್ಲ.
ಆದ್ರೆ ಅದು ಮತಗಳಾಗಿ ಕನ್ವರ್ಟ್ ಆಗಿದೆ ಅನ್ನೋದನ್ನು ನಾವು ನೋಡ್ಬೇಕಾಗುತ್ತೆ. ಈಗ 3 ಸೀಟ್ಸ್ ಬರ್ತದೆ, 3 ಸೀಟ್ಸ್ ಈ ಒಂದು ಒಳ್ಳೆ ಸಾಧನೆ ನನ್ನ ಪ್ರಕಾರ ಬಿಹಾರದಂತ ರಾಜ್ಯದಲ್ಲಿ. ಆದ್ರೆ ಅವರು 3 ಸೀಟ್ಗಿಂತ ಹೆಚ್ಚಾಗಿ ಎಷ್ಟು ವೋಟ್ಗಳನ್ನ ತಕೊಂಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ.
ಬಟ್ ಕೆಲವೊಂದು ಎಕ್ಸ್ಪೆರಿಮೆಂಟ್ಗಳು ಸರಿ ಇಲ್ಲ, ತೇಜಸ್ವಿ ಯಾದವ್ ಕೆಲವೊಂದು ಎಕ್ಸ್ಪೆರಿಮೆಂಟ್ಗಳು ಮಾಡೋದು ತುಂಬಾ ಪಾಸಿಟಿವ್ ಆಗಿ ಕಾಣ್ತು.
ನೋಡಿ,
ಫಾರ್ ಎಕ್ಸಾಂಪಲ್, ಒಂದು ಪ್ರಚಾರಕ್ಕೆ ಹೋಗೋ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ನಲ್ಲಿ ಈ ಕಡೆ ಅವರು ಐಐಪಿ ಪಕ್ಷದಿಂದ ಮುಖೇಶ್ ಸಾಹನಿಯನ್ನು ಕೂರಿಸ್ಕೊಂಡಿರ್ತಾರೆ, ಮತ್ತೊಂದ್ ಕಡೆಯಲ್ಲಿ ಯೂತ್ ಮುಸ್ಲಿಂ ಫೇಸ್ ಅನ್ಸ್ಕೊಳ್ಳುವಂತಹ ಕಾರಿ ಸಿದ್ದಿಕಿಯನ್ನು ಕೂರಿಸ್ಕೊಂಡಿರ್ತಾರೆ. ನಾವಾಗ್ಲೇ ಹೇಳ್ತಾ ಇದ್ದ ಹಾಗೆ ಟಿಕೆಟ್ ಹಂಚಿಕೆ ಸಂದರ್ಭದಲ್ಲೂ ಕೂಡ EBCಗೆ ಏನ್ ಕೊಡಬೇಕು ಪ್ರಿಫರೆನ್ಸ್ ಅದು ಕೊಟ್ಟಿದ್ದಾರೆ. ಕೇವಲ ಈ ಜಾತಿ ಸಮೀಕರಣದ ಮಾತ್ರ ನಾವು ಲೆಕ್ಕಾಚಾರವನ್ನ ಇಟ್ಕೊಳ್ದಲೆ ಯುವ ಮತದಾರರನ್ನ, ಮಹಿಳೆಯರನ್ನ ಎಲ್ಲರನ್ನೂ ಫೋಕಸ್ ಆಗಿಟ್ಕೊಂಡೆ ತೇಜಸ್ವಿ.
ವ್ಯಾಲಿಡ್ ರೀಸನ್ ಹೇಳ್ಬೋದಾ ಯಾಕೆ ಮಹಾಗಠಬಂಧನ್ ಬಿಹಾರದಲ್ಲಿ ಜನ ಈ ಸರಿ ಆಯ್ಕೆ ಮಾಡ್ಕೊಳ್ತಾರೆ? nitish kumar ಅವರ ಚಾರ್ಮನ್ನ ಮರೆತು, NDA ಅನ್ನುವಂತ ಅಲಯನ್ಸ್ ಅನ್ನ ಮರೆತು ಅಂತ ಒಂದ್ ಮೂರು ವ್ಯಾಲಿಡ್ ರೀಸನ್.
ಎರಡು ವಿಚಾರ ಬಹಳ ಸೂಕ್ಷ್ಮವಾಗಿ ನಾನು ವಿಚಾರವನ್ನ ಒಂದು ನ್ಯಾಷನಲ್ ಟೆಲಿವಿಷನ್ ಅಲ್ಲಿ ಮತ್ತು ಒಂದು ಸ್ಟೇಟ್ ಟೆಲಿವಿಷನ್ ಅಲ್ಲಿ ನಾನು ಮಾತಾಡ್ತಿದ್ದೀನಿ. ನಾವು ವೋಟ್ ಚೋರಿ ಅನ್ನುವಂತ ಕ್ಯಾಂಪೇನ್ ಅನ್ನ ಲಾಂಚ್ ಮಾಡಿದ್ವಿ. ನಾವು ದೇಶದಲ್ಲಿ ನಡೀತಾ ಇರುವಂತಹ ಅಭದ್ರತೆಯ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ಎಲ್ಲದರ ಬಗ್ಗೆಯೂ ಕೂಡ ವಿಚಾರವನ್ನ ಮಾತಾಡಿದ್ವಿ. ಆದರೆ ಬಿಹಾರ ಚುನಾವಣೆಯ ಕ್ಯಾಂಪೇನ್ ನಲ್ಲಿ ನಮ್ಮ ಸ್ಟ್ಯಾಂಡ್ ಬಹಳ ಕ್ಲಿಯರ್ ಆಗಿತ್ತು. ಬಿಹಾರದ ಜನತೆಗೆ ಏನ್ ಕೊಡ್ತೀವಿ, ಯುವಕರಿಗೆ ಏನ್ ಕೊಡ್ತೀವಿ, ಅಲ್ಲಿ ಬೇಕಾಗಿರುವಂತದ್ದು ಕೆಲಸ. ಇವತ್ತಿನ ದಿನ ನಿರುದ್ಯೋಗದಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ ಜನ. nitish kumar ಅವರು ಆ ಕಡೆ ಆದ್ರೂ ಇರ್ಲಿ, nitish kumar ಅವರು ಈ ಕಡೆ ಆದ್ರೂ ಇರ್ಲಿ, nitish kumar ಅವರು ಎಲ್ಲ ಬೇಕಾದ್ರೂ ಸರ್ಕಾರವನ್ನ ನಡೆಸಲಿ. ಆದ್ರೆ ಕೊನೆಗೆ nitish kumar ನೋಡ್ಕೊಂಡಿದ್ದಂತದ್ದು ಒಂದೇ, ತಾನು ಅಧಿಕಾರದಲ್ಲಿ ಇರೋದಕ್ಕೆ ಸಾಧ್ಯ ಆಗೋದಕ್ಕೆ ಬಿಹಾರವನ್ನ ನಾನು ಹೇಗೆ ಬಳಸ್ಕೋಬೇಕು ಅನ್ನುವಂಥದ್ದನ್ನ nitish kumar ನೋಡಿದ್ರೆ ಹೊರತು ಬಿಹಾರದ ಜನತೆಗೆ ನಾವ್ ಏನ್ ಕೊಡ್ಬೇಕು ಅನ್ನೋದನ್ನ ನೋಡೋದಕ್ಕೆ ಸಾಧ್ಯ ಆಗ್ಲಿಲ್ಲ.
ನೀವು ನಿರುದ್ಯೋಗಕ್ಕೆ ಪರ್ಯಾಯವಾಗಿ ಅನೌನ್ಸ್ ಮಾಡಿರುವಂತ ಭರವಸೆ ಇದೆಯಲ್ಲ, ಅದನ್ನ ಜನರು ನಂಬ್ತಾರೆ ಅಂತ ಅನ್ಸುತ್ತಾ?
ಅಲ್ಲ ಅಲ್ಲ ಅಲ್ಲ, 100% ಅಲ್ಲ ಅಲ್ಲ, ನಂಬಿರೋದಕ್ಕೆ 10% ವೋಟ್ ಶಿಫ್ಟ್ ಆಗಿರೋದು.
ಲಾಜಿಕ್ ಇದೆಯಾ ಅದರಲ್ಲಿ?
ಇವತ್ತಿನ ದಿನ I bet 9 ಅಲ್ಲ ಅಲ್ಲ 923 923 ನಾನು ಇಲ್ಲಿ ಕೂತ್ಕೊಂಡು ನಾನು ಬೆಟ್ ಮಾಡ್ತಾ ಇದ್ದೀನಿ.
ಇಲ್ಲ ಯೂತ್ ಅಲ್ಲಲ್ಲ, ನೀವು ಯುವ ಮತದಾರರ ಬಗ್ಗೆ ಹೇಳ್ತಿದ್ದೀರಿ.
ಮೊನ್ನೆ ಏನೋ ಬೈ ಎಲೆಕ್ಷನ್ ನಡೀತು. ಬೈ ಎಲೆಕ್ಷನ್ ನಡಿಬೇಕಾದ್ರೆ ನಾನು ಹೋಗೋ ಮುಂಚೆ, ಎಕ್ಸಿಟ್ ಆಗೋ ಮುಂಚೆ ನಾನು ಹೇಳ್ಬಿಟ್ಟದೆ, 3ಕ್ಕೆ 3 ನಾವು ಗೆಲ್ತೀವಿ ನೋಡಿ ಅಂತ. ಅಂಡ್ ಇವತ್ತು ನಾನು ಹೇಳ್ತಾ ಇದ್ದೀನಿ, ಆ ಏನ್ 10% ವೋಟ್ ಶಿಫ್ಟ್ ಆಗಿದೆ, that 10% vote shift has been because of Mahagathbandhan, that has come to Mahagathbandhan.
ಸರಿ ರಾಘವ್ ಅವರೇ, but
ಒಂದನೇ ವಿಚಾರ.
ಓಕೆ,
ಅಂಡ್ ಎರಡು, ಜನ ನಂಬಿದ್ದಾರೆ, ಯುವಕರು ನಂಬಿದ್ದಾರೆ. ಯಾಕೆ ಅಂತಂದ್ರೆ ನಾವು ಕೊಟ್ಟಿರುವಂತಹ ಎಲ್ಲಾ ಆಶ್ವಾಸನೆಗಳು ಕೂಡ ಬಹಳ ಪ್ರಾಮಾಣಿಕವಾಗಿರುವಂತದ್ದು. ಬಿಹಾರದಲ್ಲಿ ಹಾರಿಕೆ ಉತ್ತರಗಳನ್ನು ಅಲ್ಲ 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 ಹಾರಿಕೆ ಇಲ್ಲ ಇಲ್ಲ ಸಾಕಷ್ಟು
ಸರ್ಕಾರಿ ಉದ್ಯೋಗದ ಹೆಂಗೆ ಪ್ರಾಮಾಣಿಕವಾಗಿದೆ? ಅಲ್ಲ, ಸರ್ಕಾರಿ ಉದ್ಯೋಗ ಹೇಗೆ?
ಅಲ್ಲ, ನಾವು ಅದನ್ನ ಕಾಂಗ್ರೆಸ್ ಮಾತ್ರ ಪ್ರಶ್ನೆ ಕೇಳೋಂಗಿಲ್ಲ, NDA ಅವರು ಕೂಡ ಹಂಗೆ ಭರವಸೆ ಕೊಟ್ಟಿದ್ದಾರೆ.
ಸಾಕಷ್ಟು
ಬಟ್ ನನಗೆ
ಕರೆಕ್ಟ್, ಈಗ ಅವರಿದ್ದಾರೆ, ಅವ್ರನ್ನ ಕೇಳೋಣ.
ಅಲ್ಲ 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 ನಾನು ಇದೀನಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಸಾಕಷ್ಟು ಅದಕ್ಕೆ ಮಾರ್ಗಗಳಿದೆ, ಸಾಕಷ್ಟು ಅದಕ್ಕೆ ದಾರಿಗಳಿದೆ. ನೀವು FDIಗಳನ್ನ ತಗೊಂಡ್ಬರ್ಬೋದು, ನೀವು PSUಗಳನ್ನ ಅಲ್ಲಿ ಎಸ್ಟಾಬ್ಲಿಷ್ ಮಾಡಬಹುದು. ಸೊ ಏನೋ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮೂಲಕ ನೀವು ಸಾಕಷ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡಬಹುದು. ಹೇಗೆ ನೀವು ಸೃಷ್ಟಿ ಮಾಡ್ತೀವಿ ಅನ್ನೋದಕ್ಕೆ ಮಾನದಂಡ ನಮ್ಮ ಹತ್ರ ಇದೆ. ನಮ್ಮನ್ನ ಗೆಲ್ಸ್ಕೊಡ್ಲಿ ಸಾಕು, ಬಿಹಾರವನ್ನ ಮತ್ತೆ ಪ್ರಜ್ವಲಗೊಳಿಸುವಂತಹ, ಉಜ್ವಲಗೊಳಿಸುವಂತಹ ಕೆಲಸವನ್ನ ನಾವು ಮಹಾಗಠಬಂಧನ್ ಕಡೆಯಿಂದ ಮಾಡ್ತೀವಿ. ಆದ್ರೆ the most ಏನು ಡಿಸಾಸ್ಟ್ರಸ್ ಫ್ಯಾಕ್ಟರ್ ಏನು ಅಂತಂದ್ರೆ, ಇವತ್ತಿನ ದಿನ ಬಿಹಾರದಲ್ಲಿ ಇಷ್ಟು ವರ್ಷಗಳ ಕಾಲ ಇಷ್ಟು ಸುದೀರ್ಘವಾಗಿ ಆಡಳಿತವನ್ನ ಕೊಟ್ಟಿರುವಂತಹ nitish kumar ಅಲ್ಲಿರುವಂತಹ ಜ್ವಲಂತ ಸಮಸ್ಯೆ ಅಂಡ್ ಮೂಲಭೂತ ಸಮಸ್ಯೆ ಇವತ್ತಿನ ದಿನ ನಿಮಗೆ 60% ನಾನು ಆ ವರ್ಗದ ಜನರಲ್ಲಿ ನಾನು ಹೇಳ್ತಾ ಇದ್ದೀನಿ, ನಾನು ಅಪರ್ ಕಾಸ್ಟ್ ಅಲ್ಲಿ ಅಥವಾ ಮೇಲ್ವರ್ಗದ ಜನರ ಬಗ್ಗೆ ನಾನು ಮಾತಾಡ್ತಿಲ್ಲ. ಆ ವರ್ಗದ ಜನರಲ್ಲಿ 60% ಮೈಗ್ರೆಂಟ್ಸ್ ಇದ್ದಾರೆ ಇವತ್ತಿನ ದಿನ ಅಂತಂದ್ರೆ, ಇಲ್ಲಿ ಬಂದು ಪಾನಿಪುರಿ ಮಾಡ್ತಾರೆ, ಇಲ್ಲಿ ಬಂದು ಟೇಲಗಳನ್ನ ಹಾಕತ್ತಾರೆ, ಇಲ್ಲಿ ಬಂದು ಗೋಲ್ಗಪ್ಪ ಮಾಡ್ತಾರೆ. ಇಲ್ಲ ಅಂತಂದ್ರೆ ನೀವು ದೆಹಲಿಯಲ್ಲಿ ನಾನು ವಾಸವಾಗಿದ್ದೀನಿ, ನಾನು ನೋಡಿದ್ದೀನಿ, ನಿಮಗಲ್ಲಿ ನಿಮ್ಮ ಮನೆ ಕೆಲಸಕ್ಕೆ ಸಿಗುವಂತಹ ಎಲ್ಲಾ ನೌಕರರು ಕೂಡ ನಿಮಗೆ ಬಿಹಾರದಿಂದ ಯುಪಿಯಿಂದ ವಲಸೆ ಬಂದಿರೋರೇ ಹೊರತು ಅವರು 3-3 ತಿಂಗಳು, 4-4 ತಿಂಗಳು, ವರ್ಷಾನ್ಗಟ್ಲೆ ಮನೆಗಳಿಗೆ ಹೋಗಿರೋದಿಲ್ಲ, ವರ್ಷಾನ್ಗಟ್ಲೆ ಅವರ ಪರಿವಾರನ ನೋಡಿರೋದಿಲ್ಲ, ತಂದೆ ತಾಯಿಗಳನ್ನ ನೋಡಿರೋದಿಲ್ಲ, ಹೆಂಡತಿ ಗಂಡನ ಮುಖ ನೋಡಿರೋದಿಲ್ಲ, ಗಂಡ ಹೆಂಡತಿ ಮುಖ ನೋಡಿರೋದಿಲ್ಲ. Sometimes thanks to smart phones ಇವತ್ತಿನ ದಿನ ವಿಡಿಯೋ ಕಾಲ್ಗಳ ಮೂಲಕ ಅವ್ರು ಟಚ್ ಅಲ್ಲಿ ಇದ್ದಾರೆ ಹೊರತು, ಇಲ್ಲ ಅಂತಂದ್ರೆ ಈ ಛಟ್ ಪೂಜಾ ಅಂತ ನಾನು ಏನ್ ಹೇಳಿದ್ನಲ್ಲ, ಇದಕ್ಕೋಸ್ಕರ ವಾರ್ಷಿಕವಾಗಿ ಒಂದ್ಸತಿ ಹೋಗೋದೊಂದು ಬಿಟ್ರೆ, ಇಲ್ಲ ಅಂತಂದ್ರೆ ಹೋಗೋದಿಕ್ ಸಾಧ್ಯನೇ ಆಗ್ತಿರ್ಲಿಲ್ಲ.
ಇಲ್ಲ, ಬಟ್ ನನಗಿರೋ ರಾಘವ್ ಅವರೇ, ನೋಡಿ, ಈ ಯೂತ್ ವೋಟ್ ಬಗ್ಗೆ
ಇಂಥ ಪರಿಸ್ಥಿತಿಯನ್ನ, ಬಿಹಾರವನ್ನ ಇಂಥ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗಿರುವಂತಹ ಎಲ್ಲಾ ಕ್ರೆಡಿಟ್ ಇವತ್ತಿನ ದಿನ ಸಲ್ಲುವಂತದ್ದು Nitish ಕುಮಾರಿಗೆ.
ಸರಿ, let's
So I think there is ಇವತ್ತಿನ ದಿನ ಬದಲಾವಣೆ
see, but youth voters
ಅಲ್ಲ, ಅದಕ್ಕಿಂತ ಮುಂಚೆ
ಬೇಕಾಗಿದೆ ಅಂಡ್ ಆ
ನ ನಾವು ಯೂತ್ ವೋಟರ್ಸ್
ತಳಹದಿ ಲಾಲು ಪ್ರಸಾದ್ ಯಾದವ್ ಅವರು ಇದ್ದದ್ದಲ್ಲಿ.
ಬದಲಾವಣೆಯನ್ನ ಜನ ಕೊಡ್ತಾರೆ ಅನ್ನುವಂಥದ್ದು.
ಆಯ್ತು, ಯೂತ್ ವೋಟರ್ಸ್ ನ ನಾವು ಇನ್ ಜನರಲ್ ಆಗಿ ನೋಡ್ಬೋದಾ ಅಂತ ಹೇಳಿ. ಯಾಕಂದ್ರೆ ಯೂತ್ ಅಂತ ಬಂದಾಗ ಅದರಲ್ಲಿ ಫಿಮೇಲ್ ಪೋರ್ಷನ್ ಕೂಡ ಇದೆ ರಾಘವ್ ಅವರೇ. 33% ರಿಸರ್ವೇಶನ್, ಹಾಗೆ ಸ್ಕೂಲು ಕಾಲೇಜ್ ಮಕ್ಕಳಿಗೆ ಸೈಕಲ್ ಕೊಟ್ಟಿರೋದು, ಹಾಗೆ ಸಾಮಾಜಿಕವಾಗಿ ಮಾಡೋಕೆ ಹೊರಟಿರುವ ಕೆಲವೊಂದು ಪರಿವರ್ತನೆಗಳು, ಫಾರ್ ಎಕ್ಸಾಂಪಲ್ ಆಲ್ಕೋಹಾಲ್ ಬ್ಯಾನ್, ಈ ರೀತಿಯ ವಿಚಾರಗಳು. ಇದು ಮಹಿಳಾ ಯುವ ಮತದಾರರು, ಪುರುಷ ಯುವ ಮತದಾರರು, ಹಿಂಗ್ ಪ್ರತ್ಯೇಕವಾಗಿ ವೋಟಿಂಗ್ ಪ್ಯಾಟರ್ನ್ ಕೂಡ ಆಗಿದೆಯಾ ಅಂತ ಹೇಳಿ.
ಅಲ್ಲ, ಅಲ್ಲಿ ಬದುಕಕ್ಕೆ
ನೋಡ್ಬೋದು.
ರಾಘವ್ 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 Raghav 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 ಅವರು ಉತ್ತರ ಕೊಡಿ, ರಾಘವ್ ಅವರು ಉತ್ತರ ಕೊಡ್ಲಿ.
ಸಮಸ್ಯೆ ಆಗಿದೆ. 33% reservation is not a matter at all. ಅಲ್ಲ, ಅದನ್ ಬಿಟ್ಟು ಬೇರೆ ಮಾತಾಡೋಣ, ಅದನ್ನ ಹೇಳಿದ್ ನಾನು.
ಅವರು ಆನ್ ಗ್ರೌಂಡ್ ಅವರು ನೋಡಿದ್ದಾರೆ,
ನೋಡಿ, ಅದು ಯಾಕೆ ಮಹಿಳಾ ವೋಟರ್ಸ್ ಇಂಪಾರ್ಟೆಂಟ್ ಆಗ್ತಾರೆ ಅಂತ ಹೇಳೋದಕ್ಕೆ ನೋಡಿ,
ಎಸ್ಪೆಷಲಿ ಯೂತ್.
30 ನೋಡಿ, ಪಂಚಾಯತ್ ಅಲ್ಲಿ 50% ರಿಸರ್ವೇಶನ್ ತಂದಿರೋದು nitish kumar. ಪಂಚಾಯತ್ನಲ್ಲಿ 50% ರಿಸರ್ವೇಶನ್ ಇದೆ ಮಹಿಳೆಯರಿಗೆ, ಆಯ್ತಾ? ಸರ್ಕಾರಿ ಉದ್ಯೋಗದಲ್ಲಿ 34% ರಿಸರ್ವೇಶನ್ ಇದೆ. ನಾನೊಂದು ಪೊಲೀಸ್ ಕಾನ್ಸ್ಟೇಬಲ್, ಲೇಡೀಸ್ ಕಾನ್ಸ್ಟೇಬಲ್ ಜೊತೆ ಮಾತಾಡ್ತಾ ಇದ್ದೆ. ಆಕೆ ಹೇಳಿದ್ದು, ನೋಡಿ ಸರ್, nitish kumar ಅವರು ಅಷ್ಟು ರಿಸರ್ವೇಶನ್ ಕೊಟ್ಟಿರೋ ಕಾರಣದಿಂದಾಗಿ ನಾನಿವತ್ತು ಪೊಲೀಸ್ ಕಾನ್ಸ್ಟೇಬಲ್ ಆಗ್ಲಿಕ್ಕಾಯ್ತು, ಇಲ್ಲಾಂದ್ರೆ ಈ ರಾಜ್ಯದಲ್ಲಿ ನನಗೆ ಸಾಧ್ಯವೇ ಇರ್ತಿರ್ಲಿಲ್ಲ ಅಂತ. ಸೊ ಅದೇ ರೀತಿಯ ಭಾವನೆ ಬೇರೆ ಅವರಿಂದ ಇನ್ಫ್ಲುಯೆನ್ಸ್ ಆಗಿರುವಂತಹ ಒಂದಿಷ್ಟು ಮತವರ್ಗ ಅಥವಾ ಅವರ ಕುಟುಂಬ, ಸೊ ಅದೇ ರೀತಿಯಾಗಿ ಬೇರೆ ನೌಕರಿ ಪಡ್ಕೊಂಡ ಮಹಿಳೆ ಇರ್ತಾರಲ್ಲ, ಅವ್ರ ಇನ್ಫ್ಲುಯೆನ್ಸ್ ಹಾಗೆ ಆಗಿರ್ತಾರೆ. ಆದ್ರೂ ಕೂಡ ಒಂದಿಷ್ಟು ಯುವಕರು, ಎಸ್ಪೆಷಲಿ ನೀವು ಪುರುಷ ಮತದಾರರು ಅಂತ ಹೇಳ್ತಿದ್ರೆ, ಅವರು ಸ್ವಲ್ಪ ಒಂದು ಹೊಸ ಮುಖವನ್ನ ನೋಡ್ಲಿಕ್ಕೆ ಬಯಸ್ತಾ ಇದ್ದಾರೆ. nitish kumar ಅವರ ಬಗ್ಗೆ ಸದಾಭಿಪ್ರಾಯವನ್ನು ಹೊಂದಿಕೊಂಡೆ ತೇಜಸ್ವಿ ಯಾದವ್ ಕೂಡ ಒಂದು ಅವಕಾಶ ಕೊಡಬೇಕು ಅಂತ ಹೇಳಿ, ನನಗೆ ಅನ್ಸಿದ ತೇಜಸ್ವಿ ಯಾದವ್ಗಿಂತ ಹೆಚ್ಚು ಶಿಕ್ಷಿತ ಮತದಾರರು ಪ್ರಶಾಂತ್ ಕಿಶೋರ್ ಅನ್ನ ಒಂದು ಪಾಸಿಟಿವ್ ಫೇಸ್ ಆಗಿ ನೋಡಿದ್ದಾರೆ. ಪ್ರಶಾಂತ್ ಕಿಶೋರ್ ಅವರ ಮಾತುಗಳು ಮತ್ತೆ ಒಬ್ಬ ವಿದ್ಯಾವಂತ ವ್ಯಕ್ತಿ ಬಿಹಾರಕ್ಕೆ ಬಂದಿದ್ದಾನೆ ಅನ್ನೋ ಒಂದು ಭಾವನೆ ಅವರಲ್ಲಿದೆ. ಅವರು ಎಜುಕೇಶನ್ ಅನ್ನು ಕಂಪೇರ್ ಮಾಡ್ತಾರೆ. ಈತ ತೇಜಸ್ವಿ ಯಾದವ್ ಪೊಲಿಟಿಕಲ್ ಮೆಚುರಿಟಿ ತೋರಿಸ್ತಾ ಇದ್ದಾರೆ, ಆದ್ರೆ 9ನೇ ಕ್ಲಾಸ್ ಓದಿದ್ರು. ಪ್ರಶಾಂತ್ ಕಿಶೋರ್ ಓದಿರೋದು ಏನು, ಅವರ ವಿದ್ಯಾರ್ಹತೆಗಳು, ಅವರಿರುವಂತ ಒಂದು ಚರಿಷ್ಮಾ, ಅವರಿಗಿರುವಂತ ನಾಲೆಡ್ಜ್, ಬಿಹಾರವನ್ನು ಅವರು ಅರ್ಥ ಮಾಡಿಕೊಂಡಿರುವಂತ ಬಗ್ಗೆ. ಸೊ ಹಾಗೆ ನೋಡಿದಾಗ ಪುರುಷ ಮತವರ್ಗ ಎಸ್ಪೆಷಲಿ ಯೂತ್ಸ್ ಪ್ರಶಾಂತ್ ಕಿಶೋರ್ ಜೊತೆಗೆ ಇದ್ದಾರೆ.
ಆದ್ರೆ ಅನಿಸಿಕೆ ಮತಗಳಾಗಿ ಪರಿವರ್ತನೆ ಆಗೋದಿಲ್ಲ.
ಆದ್ರೆ ಅದು ಮತಗಳಾಗಿ ಕನ್ವರ್ಟ್ ಆಗಿದೆ ಅನ್ನೋದನ್ನು ನಾವು ನೋಡ್ಬೇಕಾಗುತ್ತೆ. ಈಗ 3 ಸೀಟ್ಸ್ ಬರ್ತದೆ, 3 ಸೀಟ್ಸ್ ಈ ಒಂದು ಒಳ್ಳೆ ಸಾಧನೆ ನನ್ನ ಪ್ರಕಾರ ಬಿಹಾರದಂತ ರಾಜ್ಯದಲ್ಲಿ. ಆದ್ರೆ ಅವರು 3 ಸೀಟ್ಗಿಂತ ಹೆಚ್ಚಾಗಿ ಎಷ್ಟು ವೋಟ್ಗಳನ್ನ ತಕೊಂಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ.
ಬಟ್ ಕೆಲವೊಂದು ಎಕ್ಸ್ಪೆರಿಮೆಂಟ್ ಗಳು ಸರಿ ಇಲ್ಲ.
ನೋಡಿ.
ತೇಜಸ್ವಿ ಯಾದವ್ ಕೆಲವೊಂದು ಎಕ್ಸ್ಪೆರಿಮೆಂಟ್ ಗಳು ಮಾಡೋದು ತುಂಬಾ ಪಾಸಿಟಿವ್ ಆಗಿ ಕಾಣ್ತು. ಫಾರ್ ಎಕ್ಸಾಂಪಲ್, ಒಂದು ಪ್ರಚಾರಕ್ಕೆ ಹೋಗೋ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ನಲ್ಲಿ ಈ ಕಡೆ ಅವರು ಐಐಪಿ ಪಕ್ಷದಿಂದ ಮುಖೇಶ್ ಸಾಹನಿಯನ್ನು ಕೂರಿಸ್ಕೊಂಡಿರ್ತಾರೆ, ಮತ್ತೊಂದು ಕಡೆಯಲ್ಲಿ ಯೂತ್ ಮುಸ್ಲಿಂ ಫೇಸ್ ಅನ್ಸ್ಕೊಳ್ಳುವಂತಹ ಕಾರಿ ಸಿದ್ದಿಕಿಯನ್ನು ಕೂರಿಸ್ಕೊಂಡಿರ್ತಾರೆ. ನಾವಾಗ್ಲೇ ಹೇಳ್ತಾ ಇದ್ದ ಹಾಗೆ ಟಿಕೆಟ್ ಹಂಚಿಕೆ ಸಂದರ್ಭದಲ್ಲೂ ಕೂಡ ಇಬಿಸಿಗೆ ಏನ್ ಕೊಡಬೇಕು ಪ್ರಿಫರೆನ್ಸ್ ಅದು ಕೊಟ್ಟಿದ್ದಾರೆ. ಕೇವಲ ಈ ಜಾತಿ ಸಮೀಕರಣದಲ್ಲಿ ಮಾತ್ರ ನಾವು ಲೆಕ್ಕಾಚಾರವನ್ನ ಇಟ್ಕೊಳ್ದಲೆ ಯುವ ಮತದಾರರನ್ನ, ಮಹಿಳೆಯರನ್ನ ಎಲ್ಲರನ್ನೂ ಫೋಕಸ್.